ಪ್ರಶ್ನಿಸಿದಾಗ ಕೆಲವು ಪರಿಸ್ಥಿತಿಗಳು ನಾವು ಬುದ್ಧಿವಂತರ, ನಾವು ದಡ್ರ ಅನ್ನೋದು ನಮಗೆ ಪ್ರಶ್ನೆ ಬರುತ್ತೆ. ನಮಗೆ ಎಷ್ಟೋ ಸಲ ಅನಿಸ್ಬಿಡುತ್ತೆ, ನಮ್ಮ ನಮ್ಮ ಕೈ ಮೀರಿದಾಗ ಕೆಲವು ವಿಷಯಗಳು ನಮಗೇನೆ ನಾವು ಬುದ್ಧಿವಂತರ, ನಾವು ಯಾಕೆ ಈ ಥರ ನಿರ್ಧಾರ ತೊಗೊಂಡ್ಬಿಟ್ವಿ ಅನ್ನೋ ಪ್ರಶ್ನೆಗಳು ಬರುತ್ತೆ. ನನಗಂತೂ ಬಂದಿತ್ತು. ತುಂಬ ಜನ ನೀನು ಇಷ್ಟೊಂದು ಬುದ್ಧಿವಂತೆ, ಇದು ಹೆಂಗೆ ಮಾಡಿದೆ ಅಂತ ಕೇಳಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಆವಾಗ ನನಗೆ ಅನಿಸ್ಬಿಟ್ಟಿತ್ತು, ಹೌದಲ್ವಾ ನಾನು ದಡ್ಡಿನ ಅಂತ. ಆಮೇಲೆ ಗೊತ್ತಾಯಿತು ಬುದ್ಧಿವಂತಿಕೆ ಅಂದರೆ ಏನು ಅಂತ. ನೋಡೋಣ ಇಲ್ಲಿ ಏನು ಕೊಟ್ಟು. ಕಂಟ್ರೋಲ್ ಮಾಡಬೇಕು, ಹೆಂಡ್ತಿನ ಕಂಟ್ರೋಲ್ ಮಾಡಬೇಕು, ಮಕ್ಕಳು ಕಂಟ್ರೋಲ್ ಮಾಡಬೇಕು, ಎಂಪ್ಲಾಯೀಸ್ ಕಂಟ್ರೋಲ್ ಮಾಡಬೇಕು, ನನ್ನ ಹಿಡಿತದಲ್ಲಿ ನನಗೆ ಗೊತ್ತಿಲ್ಲದೆ ಏನು ಮಾಡಬಾರ್ದು, ನನಗೆ ಹೇಳೇ ಮಾಡಬೇಕು, ನನ್ನ ಫ್ರೆಂಡು ನನ್ನ ಜೊತೆ ಮಾತ್ರ ಫ್ರೆಂಡು, ಬೇರೆಯವ್ರ ಜೊತೆ ಅಲ್ಲ, ನನ್ನ ಫ್ರೆಂಡು ನನ್ನ ಹತ್ರ ಎಲ್ಲ ಹೇಳಬೇಕು, ನನಗೆ ಹೇಳೇ ಮಾಡಬೇಕು, ಹಿಂಗೆ ನನ್ನ ಕಂಟ್ರೋಲಲ್ಲಿ ಇರಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡೇ ನಾವು ನಮ್ಮ ಬುದ್ಧಿವಂತಿಕೆನ ಕಡಿಮೆ ಮಾಡ್ಕೊಳ್ತಾ ಒಂದು ಒಂದು ಸ್ಮೈಲ್ ಮಾಡಿಬಿಟ್ಟು ಆಯ್ತು ಹೋಗು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ, ಮರ್ತು ಬಿಡ್ತಾರೆ. ಎಂಥ ದೊಡ್ಡ ನೋವಾಗಿರಲಿ ಅದನ್ನು ಕಾಲಕ್ರಮೇಣ ಅವ್ರು ಮರ್ತ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅದೇ ನೆನಪಲ್ಲಿ ಯಾವತ್ತೂ ಕುತ್ಕೊಳ್ಳಲ್ಲ. ಒಳಗೆ ನಮಸ್ತೆ. ವಾಗೀಶ್ ಕಟ್ಟಿಯವರು ಬರೆದಿರುವಂತಹ ರೀಸ್ಟಾರ್ಟ್ ಪುಸ್ತಕದಿಂದ ನಮ್ಮ ಮುಂದಿನ ಒಂದು ಚಾಪ್ಟರ್ಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಅಲ್ಲ? Day by day day by day ಒಂದು ಮೂವಿ ನೋಡಬೇಕಾದ್ರೆ ಹೇಗೆ ಕ್ಲೈಮ್ಯಾಕ್ಸ್ಗೆ ಹೋಗ್ತಾ ಹೋಗ್ತಾ ಹೊಸ ಹೊಸ ತಿರುವು ಸಿಗ್ತಾ ಸಿಗ್ತಾ ಒಂದು ಹುಮ್ಮಸ್ಸು ಜಾಸ್ತಿ ಆಗುತ್ತೋ ಹಾಗೆ ನಾನು ಪುಸ್ತಕಗಳಲ್ಲೂ ಅನುಭವಿಸಿದ್ದೀನಿ. ಅಂದರೆ ಮೊದಲು ಓದ್ತಾ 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 ಕೊನೆಗೆ ಹೋಗೋಷ್ಟರಲ್ಲಿ ಆ ಪುಸ್ತಕದಲ್ಲಿ ಆ ಕ್ಯಾರೆಕ್ಟ್ರಲ್ಲಿ ನಾವು ಒಬ್ಬರಾಗ್ಬಿಟ್ಟಿರ್ತೀವಿ. ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ, ನಿಮಗೂ ಆಗಿದೆಯಾ? ಓಕೆ, ಹಾಗಿದ್ರೆ ಅಂದರೆ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈಗ ಚಾಪ್ಟರ್ ಹೆಸರು ಬುದ್ಧಿವಂತ ಆಗುವುದು ಹೇಗೆ. ಬುದ್ಧಿವಂತ ಆಗೋದು ಹೇಗೆ? ನಾವೆಲ್ಲ ಬುದ್ಧಿವಂತರ ಅಲ್ವಾ, ದಡ್ರ? ನೋಡೋಣ ಏನು ಕೊಟ್ಟಿದ್ದಾರೆ. ಲೈಫಲ್ಲಿ ನಾವು ಕಲಿತಾ ಇದ್ದರೆ ಬುದ್ಧಿವಂತರೆ, ನಾವು ಕಲಿಕೆಯನ್ನು ಬಿಟ್ಬಿಟ್ರೆ ಬುದ್ಧಿವಂತರೆ ಅಲ್ಲ. ಕಲಿಕೆಗೂ ಬುದ್ಧಿವಂತರಿಗೂ ಮ್ಯಾಟ್ರ್ ಇದೆಯಾ, ಸಂಬಂಧ ಇದೆಯಾ ಅಂತ ನೋಡೋದಾದರೆ, ಪ್ರಾಣಿಗಳಿಗಿಂತ ಮನುಷ್ಯ ಯಾಕೆ ವಿಭಿನ್ನ, ಯಾಕೆ ಪ್ರತ್ಯೇಕ, ಯಾಕೆ ಅದ್ಭುತ ಅಂದರೆ, ಮನುಷ್ಯನಿಗೆ ಯೋಚನಾ ಶಕ್ತಿ ಇದೆ, ಬುದ್ಧಿವಂತಿಕೆ ಇದೆ. ಆದರೆ ಅದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ, ನಾವು ಬುದ್ಧಿವಂತರ ಹೇಗೆ ಅಂತ. ಇಲ್ಲೇನು ಹೇಳ್ತಿದ್ದಾರೆ ಅಂತಂದರೆ, ನಾವು ಇರುವುದಕ್ಕಿಂತಲೂ ಹೆಚ್ಚು ಬುದ್ಧಿವಂತ ಆಗೋದು ಹೇಗೆ? ಈಗಿರೋದಕ್ಕಿಂತ ಹೆಚ್ಚು ಬುದ್ಧಿವಂತ ಆಗೋದು ಹೇಗೆ? ಬುದ್ಧಿವಂತ ಆಗೋದನ್ನು ಕಲಿಬೋದಾ? ಬುದ್ಧಿವಂತಿಕೆಯನ್ನು ನಾವು ಕಲಿಬೋದಾ? ಆ ಥರ ಆಗೋದನ್ನು ಪ್ರಾಕ್ಟೀಸ್ ಮಾಡ್ಬೋದಾ ಅಂದರೆ ಹೌದು. The only thing I know is that I know nothing. ನನಗೆ ಏನೂ ಗೊತ್ತಿಲ್ಲ ಅನ್ನೋ ಭಾವನೆಯಲ್ಲಿದ್ದಾಗಲೇ ನಾವು ಬುದ್ಧಿವಂತರಾಗೋದು, ಕಲಿಯೋದು. ಹಾಗೆ ಕೆಲವರ ಅಧ್ಯಯನದಲ್ಲಿ ವಿಷಯಗಳನ್ನು ಕಲಿಯುವಾಗ ಅಥವಾ ಜೀವನದ ಒಂದು ಕಷ್ಟಗಳನ್ನು ನಿಭಾಯಿಸುವಾಗ, ಗುರುತಿಸುವಾಗ, ಬುದ್ಧಿವಂತಿಕೆಯನ್ನೇ ಪ್ರಶ್ನಿಸಿದಾಗ ಕೆಲವು ಪರಿಸ್ಥಿತಿಗಳು ನಾವು ಬುದ್ಧಿವಂತರ, ನಾವು ದಡ್ರ ಅನ್ನೋದು ನಮಗೆ ಪ್ರಶ್ನೆ ಬರುತ್ತೆ. ನಮಗೆ ಎಷ್ಟೋ ಸಲ ಅನಿಸ್ಬಿಡುತ್ತೆ, ನಮ್ಮ ನಮ್ಮ ಕೈ ಮೀರಿದಾಗ ಕೆಲವು ವಿಷಯಗಳು ನಮಗೇನೆ ನಾವು ಬುದ್ಧಿವಂತರ, ನಾವು ಯಾಕೆ ಈ ಥರ ನಿರ್ಧಾರ ತೊಗೊಂಡ್ಬಿಟ್ವಿ ಅನ್ನೋ ಪ್ರಶ್ನೆಗಳು ಬರುತ್ತೆ. ನನಗಂತೂ ಬಂದಿತ್ತು. ತುಂಬ ಜನ ನೀನು ಇಷ್ಟೊಂದು ಬುದ್ಧಿವಂತೆ, ಇದು ಹೆಂಗೆ ಮಾಡಿದೆ ಅಂತ ಕೇಳಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಆವಾಗ ನನಗೆ ಅನಿಸ್ಬಿಟ್ಟಿತ್ತು, ಹೌದಲ್ವಾ, ನಾನು ದಡ್ಡಿನ ಅಂತ. ಆಮೇಲೆ ಗೊತ್ತಾಯಿತು ಬುದ್ಧಿವಂತಿಕೆ ಅಂದರೆ ಏನು ಅಂತ. ನೋಡೋಣ ಇಲ್ಲಿ ಏನು ಕೊಟ್ಟಿದ್ದಾರೆ. ಓಕೆ, ಸಾಮಾನ್ಯವಾಗಿ ಬುದ್ಧಿವಂತ ವ್ಯಕ್ತಿ ತಮ್ಮ ಹಿಡಿತದಲ್ಲಿ ಇಲ್ಲದೆ ಇರೋದ್ರ ಬಗ್ಗೆ ಚಿಂತೆ ಮಾಡೋದೇ ಇಲ್ಲ. ಬುದ್ಧಿವಂತ ವ್ಯಕ್ತಿ ಪರಿಸ್ಥಿತಿಗಳ ಮೇಲೆ ನಿಯಂತ್ರಣ ಮಾಡೋದಕ್ಕೆ ಪ್ರಯತ್ನಿಸ್ತಾ ಹೋದ ಹೋದಷ್ಟು ನಮ್ಮ ಬುದ್ಧಿವಂತಿಕೆ ಕಡಿಮೆ ಆಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ. ಎಲ್ಲ ನಾನೇ ಕಂಟ್ರೋಲ್ ಮಾಡಬೇಕು, ನಾನು ಅಂದ್ಕೊಂಡಂತೆ ಕೆಲಸಗಳಾಗಬೇಕು, ಎಲ್ಲರೂ ನನ್ನ ಕಂಟ್ರೋಲಲ್ಲಿರಬೇಕು, ಎಲ್ಲ ವಿಷಯಗಳು ನನ್ನ ಹಿಡಿತದಲ್ಲಿರಬೇಕು ಅನ್ನೋ ಭಾವನೆ ಇದ್ದುಬಿಟ್ರೆ ನಾವು ಯಾರ ಜೊತೆಗೂ ಕೂಡ ಸಂಬಂಧನೂ ಚೆನ್ನಾಗಿರಲ್ಲ, ನಮ್ಮ ಬುದ್ಧಿವಂತಿಕೆನೂ ಇರೋದಿಲ್ಲ. ಜಗತ್ತಿನಲ್ಲಿ ನಮ್ಮ ಹಿಡಿತದಲ್ಲಿರೋದು ಕೇವಲ ಎರಡೇ ಎರಡು. ಅದ್ಯಾವುದು? ಒಂದು ನಮ್ಮ ಯೋಚನೆ, ಆ ಯೋಚನೆಗೆ ತಕ್ಕಂತೆ ನಾವು ಮಾಡೋ ಕೆಲಸ, ಅಷ್ಟು ಮಾತ್ರ. ಯಾರು ಜಾಣರು ಬುದ್ಧಿವಂತರಿದ್ದಾರೆ ಅವರೆಲ್ಲರೂ ಇದ್ರ ಮೇಲೆ ಮಾತ್ರನೇ ಕಂಟ್ರೋಲ್ ಮಾಡ್ತಾರೆ, ಬೇರೆ ಯಾವುದ್ರ ಮೇಲೂ ಕಂಟ್ರೋಲ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ? ಗಂಡನ ಕಂಟ್ರೋಲ್ ಮಾಡ್ಬೇಕು, ಹೆಂಡ್ತಿನ ಕಂಟ್ರೋಲ್ ಮಾಡ್ಬೇಕು, ಮಕ್ಕಳ ಕಂಟ್ರೋಲ್ ಮಾಡಬೇಕು, ಎಂಪ್ಲಾಯೀಸ್ ಕಂಟ್ರೋಲ್ ಮಾಡಬೇಕು, ನನ್ನ ಹಿಡಿತದಲ್ಲಿ ನನಗೆ ಗೊತ್ತಿಲ್ಲದೆ ಏನೂ ಮಾಡಬಾರ್ದು, ನನಗೆ ಹೇಳೇ ಮಾಡಬೇಕು, ನನ್ನ ಫ್ರೆಂಡು ನನ್ನ ಜೊತೆ ಮಾತ್ರ ಫ್ರೆಂಡು, ಬೇರೆಯವ್ರ ಜೊತೆ ಅಲ್ಲ, ನನ್ನ ಫ್ರೆಂಡು ನನ್ನ ಹತ್ರ ಎಲ್ಲ ಹೇಳಬೇಕು, ನನಗೆ ಹೇಳೇ ಮಾಡಬೇಕು, ಹಿಂಗೆ ನನ್ನ ಕಂಟ್ರೋಲಲ್ಲಿ ಇರಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡೇ ನಾವು ನಮ್ಮ ಬುದ್ಧಿವಂತಿಕೆಯನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಶಕ್ತಿಯನ್ನು ಬೇರೆಯವ್ರ ಕೈಗೆ ಯಾವತ್ತೂ ಕೊಡಬಾರ್ದು. ಫಾರ್ ಎಕ್ಸಾಂಪಲ್, ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಒಬ್ಬ ವ್ಯಕ್ತಿ ನಮ್ಮ ಒಬ್ಬ ವ್ಯಕ್ತಿನ ನೋಡಿದ್ರೆ ನಮಗಾಗಲ್ಲ, ಅವ್ರನ್ನ ಒಂದ್ಸಲ ನೀವು ಇವಾಗ ನೆನಪು ಮಾಡ್ಕೊಳ್ಳಿ, ಯಾವ ವ್ಯಕ್ತಿ ಕಂಡ್ರೆ ನಿಮಗಾಗಲ್ಲ ಅಂತ ನೆನಪು ಮಾಡ್ಕೊಳ್ಳಿ. ಅವ್ರನ್ನ ನೆನಪು ಮಾಡ್ಕೊಂಡಾಗ ನೀವೇ ಯೋಚನೆ ಮಾಡಿ, ಅವ್ರನ್ನ ನೆನಪು ಮಾಡ್ಕೊಂಡಾಗ ಅವರ ಒಂದು ಏನು ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ನೀವು ಬೇಜಾರಾಗ್ತಿದ್ದೀರಾ ಅಂದರೆ ನಿಮ್ಮ ಎನರ್ಜಿಯನ್ನು ಅವರೆಷ್ಟು ತಗೊಳ್ತಾ ಇದ್ದಾರೆ, ನೀವೆಷ್ಟು ನಿಮ್ಮ ಎನರ್ಜಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಪವರನ್ನು ಪರೋಕ್ಷವಾಗಿ ಅವ್ರ ಕೈಗೆ ನೀವು ಕೊಡ್ತಾ ಇದ್ದೀರಾ. ಆದರೆ ಜಾಣರು ಬುದ್ಧಿವಂತರು ಇಂತಹ ಅಮೂಲ್ಯವಾದ ಶಕ್ತಿಯನ್ನು ಯಾರ ಕೈಗೂ ಕೊಡಲ್ಲ. ಒಂದು ಸಣ್ಣ ನಗುನ ಬೀರ್ ಒಂದು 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 ಸ್ಮೈಲ್ ಮಾಡಿಬಿಟ್ಟು ಆಯ್ತು ಹೋಗು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ಮರ್ತು ಬಿಡ್ತಾರೆ. ಎಂಥ ದೊಡ್ಡ ನೋವಾಗಿರಲಿ ಅದನ್ನು ಕ್ರ ಕಾಲಕ್ರಮೇಣ ಅವ್ರು ಮರ್ತ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅದೇ ನೆನಪಲ್ಲಿ ಯಾವತ್ತೂ ಕುತ್ಕೊಳ್ಳಲ್ಲ. ಒಳಗಿನ ಧ್ವನಿಯನ್ನು ಎತ್ತಿ ಹಿಡಿತಾ, ಜೀವನವನ್ನು ಅರ್ಥೈಸಿಕೊಳ್ತಾ, ನಮ್ಮೊಳಗೆ ಇಣುಕಿ ನೋಡುತ್ತಾ, ನಮ್ಮ ತಪ್ಪುಗಳೇನಾದರೂ ಆಗಿದೆಯಾ ಅಂತ ನೋಡಿ, ಆ ತಪ್ಪಾಗಿದ್ದರೆ ಅದನ್ನು ಒಪ್ಕೊಂಡು ತಿದ್ದು ತಿದ್ದುಕೊಂಡು ತಿಳ್ಕೊಂಡು ಮತ್ತೆ ಪ್ರಯತ್ನ ಮಾಡಿ ಯಾರು ಎದೊಳ್ತಾರಲ್ವ ಅವರೇ ನಿಜವಾದ ಬುದ್ಧಿವಂತರು ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲರ ಬಳಿ ಇರುವಂತಹ ಒಂದು ಅದ್ಭುತವಾದ ಪವರ್. ಆದರೆ ಅದು ಎಲ್ರಿಗೂ ಕೂಡ ಗೊತ್ತಿಲ್ಲ, ಬೇರೆಯವ್ರ ಕೈಗೆ ಕೊಟ್ಬಿಟ್ಟಿದ್ದಾರೆ. ಹುಟ್ಟಿನಿಂದಲೇ ಇಲ್ಲಿ ಯಾರೂ ಬುದ್ಧಿವಂತರಲ್ಲ, ದಡ್ಡರು ಅಲ್ಲ. ಈ ಲೈಫಲ್ಲಿ ಹೊಸ ವಿಷಯಗಳನ್ನು ಕಲಿತಿರಬೇಕು, ಕಲಿತ ವಿದ್ಯೆಯನ್ನು ಸಮಯಕ್ಕೆ ಸರಿಯಾಗಿ ಉಪಯೋಗಿಸ್ಕೊಳ್ಳುವಂತಹ ಬುದ್ಧಿವಂತಿಕೆ ಬೇಕು. ನಾವೊಂದು ಸೆಂಟೆನ್ಸ್ನ ಕೇಳಿದ್ದೀವಿ, jack of all master of none ಅಂತ. ಎಲ್ಲ ಕೆಲಸ ಮಾಡೋದು, ಆದರೆ ಯಾವುದನ್ನು ಪರ್ಫೆಕ್ಟ್ ಮಾಡದೇ ಇರೋದು. ಇದು ಸಾಧಕರು ಅಂತ ಯಾರಿದ್ದಾರೆ ಅವ್ರು ಯಾರೂ ಈ ಥರ ಇರೋದಿಲ್ಲ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಒಂದು ಹೇಳಿದ್ದಾರೆ, ಅದನ್ನು ನಾವಿವಾಗ ಎಲ್ಲರೂ ಅರ್ಥ ಮಾಡ್ಕೊಬೇಕು. ಅದೇನೆಂದರೆ, ಯಾವುದೇ ಒಂದು ವಿಷಯನ ನೀವು ಅಬ್ಸರ್ವ್ ಮಾಡಿ, ಯಾವುದೇ ಪ್ರತಿಭೆಯನ್ನು, ಟ್ಯಾಲೆಂಟ್ ಇರೋರನ್ನ ನೋಡಿ, ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ, ಮ್ಯೂಸಿಕ್ಕಲ್ಲಿ ಹೆಸರು ಮಾಡಿರೋರು ಯಾಕೆ ಸ್ಪೋರ್ಟ್ಸಲ್ಲಿ ಹೆಸರು ಮಾಡಿಲ್ಲ, ಸ್ಪೋರ್ಟ್ಸಲ್ಲಿ ಹೆಸರು ಮಾಡಿರೋರು ಯಾಕೆ ಬರವಣಿಗೆಯಲ್ಲಿ ಅಥವಾ ನಟನೆಯಲ್ಲಿ ಹೆಸರು ಮಾಡಿಲ್ಲ, ನಟನೆಯಲ್ಲಿ ಹೀರೋ ಅಂತ ಅನ್ಸ್ಕೊಂಡಿರೋರು, ಫಾಲೋವರ್ಸ್ಗಳನ್ನು ಇಟ್ಕೊಂಡಿರೋರು ರಾಜಕೀಯದಲ್ಲಿ ಬಂದಾಗ ಯಾಕೆ ಸೋಲ್ತಾರೆ, ಒಬ್ಬ ಬರಹಗಾರ ಯಾಕೆ ವಿಜ್ಞಾನಿ ಆಗಿಲ್ಲ, ಇವೆಲ್ಲ ನೀವು ನೋಡ್ತಾ ಹೋಗಿ ಒಂದು ವಿಷಯಕ್ಕಾಗಿ ಕನಸು ಕಂಡಿದ್ದಾರೆ, ಅವರೆಲ್ಲ ಒಂದು ವಿಷಯಕ್ಕಾಗಿ ಕನಸು ಕಂಡಿದ್ದಾರೆ ಮತ್ತು ಆ ವಿಷಯಕ್ಕಾಗಿ ಮಾತ್ರ ಬೆವರನ್ನು ಸುರಿಸಿ ಗುರಿ ಮುಟ್ಟಿದ್ದಾರೆ. ಅದನ್ನೇ ಹೇಳೋದು jack of all all master of none ಅಂತ. ಅವರು ಯಾವ ವಿಷಯ ಅಂತ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲೇ ಮುಂದೋಗಿದ್ದಾರೆ, ಎಲ್ಲನೂ ಮಾಡೋಕ್ಕೆ ಹೋಗಿಲ್ಲ. ಸಾಮಾನ್ಯ ಮನುಷ್ಯರು ಹೇಗೆ ಅಂದರೆ ಎಲ್ಲ ಕ್ಷೇತ್ರಕ್ಕೂ ನುಗ್ಬಿಡೋದು, ಎಲ್ಲವನ್ನೂ ಹೆಂಗೆಂಗೋ ಮಾಡಿಬಿಡೋದು, ಒಂದನ್ನು ಸೆಲೆಕ್ಟ್ ಮಾಡ್ಕೊಂಡು ಅಚೀವ್ ಮಾಡಬೇಕು ಅಂತ ಇರೋದೇ ಇಲ್ಲ. ಯಾರು ಒಂದನ್ನೂ ಅಚೀವ್ ಮಾಡಲ್ವಾ ಮಾಡಲ್ವೋ ಅವ್ರು ಯಾವುದನ್ನು ಅಚೀವ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವಿಲ್ಲಿ ಇವತ್ತು ಹೆಸರು ಮಾಡಿರುವಂತಹ, ಖ್ಯಾತಿ ಗಳಿಸಿರುವಂಥವ್ರನ್ನ ನೋಡಿದ್ರೆ ಅವರೆಲ್ಲರೂ ಕೂಡ ಹೀಗೆ ಅವರ ಕನಸುಗಳನ್ನು ಒಂದನ್ನು ಮಾತ್ರ ಫೋಕಸ್ ಮಾಡಿ ಅದರಲ್ಲಿ ಮಾತ್ರನೇ ಅವರು ಇಳಿದಿದ್ದಾರೆ ಆಳವಾಗಿ. ಕೇವಲ ಸ್ಕೂಲ್ ಕಾಲೇಜ್ಗಳಲ್ಲಿ ಟಾಪ್ ರ್ಯಾಂಕ್ ಗಳಿಸಿದವರು ಜೀವನದಲ್ಲಿ ಗೆಲ್ತಾರೆ ಅನ್ನೋದು ಹೇಳೋಕ್ಕಾಗಲ್ಲ. ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿ ಬೇರೆಯವರಿಗಿಂತ ಹೆಚ್ಚು ಹೆಚ್ಚು ವಿಷಯಗಳನ್ನು ಕಲಿತಾ, ನಾವು ಯಾವ ಕ್ಷೇತ್ರದಲ್ಲಿದ್ದೀವಿ ಅದರಲ್ಲಿ ಬೇರೆ ವಿಷಯಗಳನ್ನು ನಾವು ಕಲಿತಾ, ಹೊಸ ವಿಚಾರಗಳನ್ನು ತಿಳ್ಕೊಳ್ತಾ, ಒಂದು ಕ್ಷೇತ್ರದಿಂದ ಬೇರೆಯವರಿಗಿಂತ ಹೆಚ್ಚು ಹೆಚ್ಚು ನಾವು ಸಂಗ್ರಹಿಸ್ಕೊಳ್ಳುತ್ತಾ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡ್ತಾ ಲೈಫಲ್ಲಿ ಸ್ಟಾಪ್ ಆದಾಗೆಲ್ಲ ರೀಸ್ಟಾರ್ಟ್ ಮಾಡೋದಕ್ಕೆ ಇದು ಬಹಳ ಹೆಲ್ಪ್ ಮಾಡುತ್ತೆ. ಟು ಬಿ ಫ್ರ್ಯಾಂಕ್ ಏನಂದರೆ, ನಾನು ಮುಂಚೆ ಅಂದ್ಕೊಳ್ತಾ ಇದ್ದೆ, ಈ ಸೆಲೆಬ್ರಿಟೀಸ್ಗಳು ಕನ್ನಡದ ಕೋಟ್ಯಾಧಿಪತಿಗೆ ಬಂದಾಗ ಕೆಲವು ಚಿಕ್ಕ ಚಿಕ್ಕ ಪ್ರಶ್ನೆ ಕೇಳಿದ್ರೆ ಆನ್ಸರ್ ಹೇಳಕ್ಕೆ ಬರಲ್ವಾ ಇವ್ರಿಗೆ ಅನ್ಸುತ್ತೆ ಅಲ್ವಾ? ಈ ಥರ ನಿಮಗೂ ಅನಿಸಿರುತ್ತೆ.
ಆದರೆ ಈಗ ನನಗನ್ಸುತ್ತೆ, ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳೇನಾದರೂ ಕೇಳಿದ್ರೆ, ಎಲ್ಲಿ ಎಲೆಕ್ಷನ್ ನಡೀತದೆ ಅಂತೆಲ್ಲ ಕೇಳಿದ್ರೆ ನಂಗೆ ನಂಗೆ ಗೊತ್ತೇ ಇಲ್ಲ, ಯಾರಲ್ಲಿ ಎಮ್ ಎಲ್ ಎ ನಂಗೆ ಗೊತ್ತಿಲ್ಲ. ಯಾಕೆ? Because ಅದು ನನ್ನ ಕ್ಷೇತ್ರ ಅಲ್ಲ. ಇರಬರೋದೆಲ್ಲ ನ್ಯೂಸ್ನ ತಿಳ್ಕೊಂಡು ನಾನು ಏನು ಸಾಧನೆ ಮಾಡಬೇಕಾಗಿದೆ? ನಾನು ಯಾವ ವಿಷಯನ ತಿಳ್ಕೋಬೇಕು ಆ ವಿಷಯ ತಿಳ್ಕೋಬೇಕು, ನಾನು ಯಾವ ಕ್ಷೇತ್ರದಲ್ಲಿ ಗೆಲ್ಲಬೇಕು ಆ ಕ್ಷೇತ್ರದ ಬಗ್ಗೆ ನಾನು ಕಲಿಬೇಕು, ಅದರಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಆಗಬೇಕು ಅಂತ ನನಗೆ ಅರ್ಥ ಆದಮೇಲೆ ಈ ಬೇರೆ ವಿಚಾರದ ಬಗ್ಗೆ ಅಯ್ಯೋ ನನಗೆ ಜನರಲ್ ನಾಲೆಜ್ ಇಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಗೊತ್ತಾಯಿತು ಜನರಲ್ ನಾಲೆಜ್ ಇರೋದಕ್ಕೇ ನನ್ನ ವಿಷಯದ ಬಗ್ಗೆ ನಾನು ತಿಳ್ಕೊಬೇಕಾಗಿರೋದು, ಇದೇ ಬುದ್ಧಿವಂತಿಕೆ ಅಂತ. ನಾವು ಅಷ್ಟೇ, ಇನ್ನು ಮುಂದೆ ಯಾರೋ ಕ್ವೆಶನ್ಗೆ ಆನ್ಸರ್ ಮಾಡಿಲ್ಲ ಅಂದ ತಕ್ಷಣ ಅವ್ರು ದಡ್ರು ಅಂತ ಅಂದ್ಕೊಳ್ಳೋದಲ್ಲ, ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಕೇಳಿ ಅಂತ ಹೇಳಬೇಕು. ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಕಲಿಕೆಯನ್ನು ಮಾಡ್ತಿರಬೇಕು, ಅದನ್ನೇ ಮಾತ್ರ ಫೋಕಸ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್, ನೀವು ಇದನ್ನು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ದೀರಾ ನೋಡಿ. ಒಂದು ಬಿಸ್ನೆಸ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಫಸ್ಟು ಹಂಡ್ರೆಡ್ ಪರ್ಸೆಂಟ್ ಆ ಬಿಸ್ನೆಸ್ನ ಗಟ್ಟಿಯಾಗಿ ನಿಲ್ಲಿಸಿ, ಅದ್ರ ಮೇಲೆ ಕಂಪ್ಲೀಟ್ ಫೋಕಸ್ ಮಾಡಿ, ಅಲ್ಲಿ ಕಲೀರಿ, ಅಲ್ಲಿ ಬೆಳೀರಿ. ಅದಾದ ಮೇಲೆ ನೆಕ್ಸ್ಟು ಬೇರೆದನ್ನು ಯೋಚನೆ ಮಾಡ್ಬೋದು. ಆದರೆ ನೀವು ಮಾಡುವಂಥ ನೆಕ್ಸ್ಟ್ ಕೆಲಸನೂ ಅದಕ್ಕೆ ರಿಲೇಟ್ ಆಗೇ ಇರಬೇಕು. ಅಂದರೆ ನಿಮ್ಮ ಸ್ಕಿಲ್ಡ್ ಏನಿದೆ ಅದರಲ್ಲಿರಬೇಕು. ನಾನು ಒಂದ್ಸಲ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ಆಗೋದಿಲ್ಲ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಜಕ್ಕೂ ಕೂಡ ನನಗೂ ಅನಿಸಿದ್ದು ಯಾವಾಗ ನಾನು EMO GYM ಶುರು ಮಾಡಿದೆ, ಸಿ ನಾನಿಲ್ಲಿ ಕೌನ್ಸ್ಲಿಂಗ್ ಮಾಡ್ತೀನಿ, ಸೊ that ನಾನು ರೇಖಿ ಮಾಸ್ಟರ್ಸ್ ಆಗಿರ್ಬೋದು, ರಾಜಕ್ರಿಯೆಗಳು ಇವೆಲ್ಲ ಕಲಿತು ಒಂದು ಆಧ್ಯಾತ್ಮದ ಮೂಲಕ ಕೌನ್ಸ್ಲಿಂಗ್ ಮಾಡೋದನ್ನು ಕಲ್ತ್ಕೊಂಡಿದ್ದೆ. ಅದಾದ ಮೇಲೆ ಒಂದು ಪ್ರಾಕ್ಟಿಕಲಿ ಕೌನ್ಸ್ಲಿಂಗ್ ಮಾಡೋದನ್ನು ಕೂಡ ನಾನು ಕಲ್ತ್ಕೊಂಡೆ, ಕೌನ್ಸ್ಲಿಂಗ್ ರಿಲೇಟೆಡು. ಅದಾದ ಮೇಲೆ ಎನ್ ಎಲ್ ಪಿ ಕೋರ್ಸಸ್ನ ಮಾಡಿಕೊಂಡೆ, ಯಾಕೆ ಬ್ರೈನ್ ಬಗ್ಗೆ ನಾನು ಕಲಿಬೇಕು ಅಂತ. ಈಗಲೂ ನಾನು ಬೇರೆ ಬೇರೆ ಸಾಕಷ್ಟು ಕೋರ್ಸ್ಗಳನ್ನು ಮಾಡ್ತಾನೇ ಇದ್ದೀನಿ. Every month three months once ನಾನು ತುಂಬ ಇಂಪಾರ್ಟೆಂಟಾಗಿ ನನ್ನ ಫೀಲ್ಡ್ಗೆ ಬೇಕಾದಂತಹ ಕೋರ್ಸ್ಗಳನ್ನ ಮಾಡ್ಕೊಳ್ತಾನೆ ಇದ್ದೀನಿ. ಯಾಕಂದರೆ ನನಗಿವಾಗ ಸೈಕ್ಯಾಟಿಸ್ಟ್ ಬರ್ತಾರೆ, ಅವರು ಯಾವ ಪಾರ್ಟಲ್ಲಿ ಮಾತಾಡ್ತಾರೆ ಅನ್ನೋದು ನನಗೆ ಗೊತ್ತಾಗಬೇಕು. ಸ್ಪಿರಿಚುವಲ್ ಅವ್ರು ಯಾವ ಪಾರ್ಟಲ್ಲಿ ಯಾವ ಒಂದು ಮೀನಿಂಗಲ್ಲಿ ಮಾತಾಡ್ತಾರೆ ಅಂತಲೂ ನಂಗೆ ಗೊತ್ತಾಗಬೇಕು. ನಾರ್ಮಲ್ ವ್ಯಕ್ತಿಗಳು ಹೇಗೆ ಮಾತಾಡ್ತಾರೆ ಅಂತಲೂ ಗೊತ್ತಾಗಬೇಕು. ಸಕ್ಸಸ್ಫುಲ್ ವ್ಯಕ್ತಿಯ ಮನಸ್ಥಿತಿ ಗೊತ್ತಾಗಬೇಕು. ಡಾಕ್ಟರ್ ಥರನೂ ನಂಗೆ ಗೊತ್ತಿರಬೇಕು. ಇದೆಲ್ಲ ತಿಳ್ಕೊಬೇಕು ಅಂದರೆ ನಾನು ಈ ಕ್ಷೇತ್ರದಲ್ಲೇ ಎಲ್ಲ ಥರದ ಕಲಿಕೆಯನ್ನು ನಾನು ಕಲಿತಾನೇ ಹೋಗಬೇಕು, ನಾನು ಈ ಕ್ಷೇತ್ರದಲ್ಲೇ ಬೆಳಿಬೇಕು ಅಂತ ಅಂದ್ಕೊಂಡಿದ್ರೆ. ಹಾಗೆ ನೀವು ಕೂಡ ನಿಮ್ಮ ಕ್ಷೇತ್ರ ಯಾವುದು ಅಂತ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ನೀವು ಮುನ್ನಡಿಬೇಕು ಅಂತಂದರೆ ಅದರಲ್ಲಿ ನೀವು ಕಲಿಬೇಕು, ಅಲ್ಲಿ ನೀವು ಬುದ್ಧಿವಂತಿಕೆಯನ್ನು ಅಲ್ಲಿ ಡೆವಲಪ್ ಮಾಡ್ಕೋಬೇಕು. ಹಾಗೆ ನಮ್ಮ ಜೀವನದಲ್ಲಿ ಬುದ್ಧಿವಂತಿಕೆಯನ್ನು ಬೇರೆಯವ್ರ ಕೈಲಿ ಕೊಟ್ಟು ನಾವು ಸಫರ್ ಆಗೋದ್ರ ಬದಲು ನಮ್ಮ ಜ್ಞಾನವನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಆವಾಗ ನಮ್ಮ ಜೀವನದಲ್ಲಿ ಏನೇ ಸ್ಟಾಪ್ ಆಗಿದ್ರೂ ಕೂಡ ಮತ್ತೆ ನಮ್ಮ ಲೈಫ್ನ ಅದೇ ಬುದ್ಧಿವಂತಿಕೆ ರೀಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಲೈಫಲ್ಲಿ ಸ್ಟಾಪ್ ಆಗಿದ್ದರೆ ಮತ್ತೆ ರೀಸ್ಟಾರ್ಟ್ ಮಾಡಿ. ನಾವು ದಡ್ರು ಅಂತ ಅಂದ್ಕೊಳ್ಳೋದ್ರ ಬದಲು ಆ ಪರಿಸ್ಥಿತಿಯಲ್ಲಿ ನಾನು ಅದನ್ನು ಈ ರೀತಿ ಫೇಸ್ ಮಾಡಿದ್ದೀನಿ, ಬಟ್ ಮತ್ತೆ ನಾನು ರೀಸ್ಟಾರ್ಟ್ ಮಾಡ್ತೀನಿ ನನ್ನ ಲೈಫ್ನ, ಮತ್ತೆ ನಾನು ಅದನ್ನು ಹೊರಗಡೆ ಬರೋದಕ್ಕೆ ಅನ್ನೋದನ್ನು ಯೋಚನೆ ಮಾಡಿ ನಿಮ್ಮ ನಿರ್ಧಾರಗಳನ್ನ ತಗೊಂಡು ಮತ್ತೆ ಜೀವನಾನ ರೀಸ್ಟಾರ್ಟ್ ಮಾಡಿ. Thank you.